Hi friends, welcome back to Rangu channel. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ವ್ಲಾಗು ನಾವು ಹೊರಗಡೆ ಹೋಗಬೇಕಾಗಿತ್ತು, ಅದಕ್ಕೆ ಸ್ಯಾಟರ್ಡೆ ನೈಟೇ ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡೆ. ಪೌಡರ್ ರಂಗೋಲಿ ನಾನು ಆ್ಯಕ್ಚುಲಿ ಮಾಡೋಕ್ಕಾಗಲಿಲ್ಲ, 3 ಡೇಸ್ ಆಗೋಯ್ತು, ರೆಡಿ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇದೇ ಥರ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡು ಬೆಳಿಗ್ಗೆ ಹೊರಡುವಾಗ ನೈಲ್ ಪಾಲಿಷ್ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಈಗಲೇ ನೈಲ್ ಪಾಲಿಷ್ ಎಲ್ಲ ಹಾಕ್ಕೊಂಡು, ಡ್ರೆಸ್ ಮ್ಯಾಚಿಂಗ್ ನೈಲ್ ಪಾಲಿಷ್ ಇತ್ತು ಆ್ಯಕ್ಚುಲಿ, ಅದಕ್ಕೇ ನೈಲ್ ಪಾಲಿಷ್ ಎಲ್ಲ ಹಾಕ್ಕೊತಾ ಇದ್ದೀನಿ. ನೈಟ್ ಸ್ವಲ್ಪ ಟೈಮ್ ಇತ್ತು, ಅದಕ್ಕೆ ಅದನ್ನೆಲ್ಲ ಹಾಕ್ಕೊಂಡು ಡ್ರೆಸ್ನೆಲ್ಲ ಎತ್ತಿಕ್ಬಿಟ್ಟು ಮಲ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಡ್ರೆಸ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ಹರಿಬರಿ ಇರಲ್ಲ ಅಂತ ಡ್ರೆಸ್ಸೆಲ್ಲ ಸೆಲೆಕ್ಟ್ ಮಾಡಿ ಇಟ್ಕೊಂಡು ಮಾರ್ನಿಂಗ್ ಎದ್ದು ಫಸ್ಟು ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆದಮೇಲೆ ರೆಡಿ ಆಗ್ತಾಯಿದ್ದೀನಿ. ರೆಡಿ ಆಗಿಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂದ್ಬಿಟ್ಟು ನಾನು ಫಸ್ಟು ರೆಡಿ ಆಗಿಬಿಡ್ತಾಯಿದ್ದೀನಿ. ಫಸ್ಟು ಲಿಪ್ಸ್ಟಿಕ್ಕು, ಕಾಜಲ್ಲು ಇದೆಲ್ಲ ಕಾಮನ್ನು, ಹುಡುಗಿಯರಂದಮೇಲೆ ಅದು ಇರಲೇಬೇಕು ಹೊರಗಡೆ ಹೋಗುವಾಗ. ಸೊ ಅದಕ್ಕೆ ಈ ಡ್ರೆಸ್ಗೆ ಈ ಓಲೆ ಹಾಕೊಳ್ಳೋಣ, ಮಲ್ಟಿ ಕಲರ್ಸ್ ಇದೆ ಇದರಲ್ಲಿ. ಸೊ ಪಿಂಕ್ ಎಲ್ಲ ಇತ್ತಲ್ಲ, ಈ ಓಲೆ ಯೂಸ್ ಮಾಡೋಣ, ತುಂಬ ದಿವಸದಿಂದ ಹಾಕಿರಲಿಲ್ಲ, ಅದಕ್ಕೆ ಆ ಓಲೆ ಹಾಕೊಳ್ಳೋಣ ಅಂದ್ಬಿಟ್ಟು ಓಲೆ ಅದನ್ನು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋತಾ ಇರೋದ್ರಿಂದ ಬಳೆ ಹಾಕೊಳ್ಳೋಣ ಅಂದ್ಬಿಟ್ಟು ಬಳೆ ಹಾಕ್ಕೊತಾ ಇದ್ದೀನಿ. ಅದು ಪಿಂಕ್ ಕಲರೇ ಸೆಲೆಕ್ಟ್ ಮಾಡಿಕೊಂಡೆ. ಅದಾದಮೇಲೆ ಹೇರ್ ಕೊಂಬೆಲ್ಲ ಮಾಡಿಬಿಟ್ಟು ನನ್ನ ಹತ್ರ ಒಂದು ಉಂಗುರ ಇತ್ತು, ಸೊ ಅದನ್ನು ಯೂಸ್ ಮಾಡಿರಲಿಲ್ಲ, ತುಂಬ ದಿವಸ ಆಯಿತು, ಅದನ್ನು ಹಾಕ್ಕೊಂಡು ಲಾಸ್ಟಲ್ಲಿ ದುಪ್ಪಟ್ಟ ಎಲ್ಲ ಚೆಕ್ ಮಾಡ್ಕೊತಾ ಇದ್ದೀನಿ ಕರೆಕ್ಟಾಗಿ ಇದೆಯಾ ಅಂದ್ಬಿಟ್ಟು. Because ದುಪ್ಪಟ್ಟ ಇರಲೇಬೇಕು, ದುಪ್ಪಟ್ಟ ಇಲ್ಲ ಅಂದರೆ ನನಗೆ ಅಷ್ಟು ಕಂಫರ್ಟಬಲ್ ಇರಲ್ಲ ಡ್ರೆಸ್ಗೆ. ಅದೆಲ್ಲ ಹಾಕ್ಕೊಂಡಾದಮೇಲೆ ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಯಾಕಂದರೆ ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋದು, ಅದು ಅವಾಗಲಿಂದನೂ ಅಭ್ಯಾಸ ಆಗಿದೆ. ಅದಾದಮೇಲೆ ಹೊರಟೆ. ನನ್ನ ತಮ್ಮ ಬಂದು ಮನೆ ಹತ್ರ ಪಿಕಪ್ ಮಾಡ್ಕೊಂಡು ಹೋದ. ನಾನು, ನಮ್ಮಪ್ಪ, ಅಮ್ಮ, ನನ್ನ ತಮ್ಮ ಎಲ್ಲ ಹೋದ್ವಿ. ಫಸ್ಟು ನಾವು ಹೇಳಿದ್ವಲ್ಲ, ಎಲ್ಲೇ ಹೊರಗಡೆ ಹೋಗ್ಬೇಕಂದ್ರೂ ಅಲ್ಲಿ ಮಂಡ್ಯ ರೂಟ್ ಹೋಗುವಾಗ ಮಳ್ಗನಪ್ಪಂಗೆ ಹೋಗ್ಬಿಟ್ಟೆ ಹೋಗೋದು. ಮಳ್ಗದಲ್ಲಿ ಅಲ್ಲಿ ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮಾಡಿ ನಮಸ್ಕಾರ ಎಲ್ಲ ಹಾಕ್ಕೊಂಡ್ವಿ. ಈ ಸರಿ ಫ್ಯಾಮಿಲಿ ಅಂದರೆ ನನ್ನ ಮಗಂಗೆ ಟೆಸ್ಟ್ ಇರೋದ್ರಿಂದ ಅವ್ನು ಬರೋಕ್ಕಾಗಲಿಲ್ಲ. ನನ್ನ ಹಸ್ಬೆಂಡು ಸ್ವಲ್ಪ ಬ್ಯುಸಿ ಇದ್ದರು, ಅವ್ರು ಕೂಡ ಬರೋಕ್ಕಾಗಲಿಲ್ಲ. ಅದರ್ವೈಸ್ ಎಲ್ಲ ಫ್ಯಾಮಿಲಿ ಹೋದಂಗೆ ಇರ್ತಿತ್ತು ಅವರಿಬ್ಬರು ಬಂದಿದ್ದಿದ್ರೆ. ಎಲ್ಲ ಪೂಜೆ ಮಾಡಿದ್ವಿ, ಏನೂ ಮಾಡೋಕ್ಕಾಗಲ್ಲ, ನಾವಿದ್ವಲ್ಲ, ಪಪ್ಪ, ಮಮ್ಮಿ, ನಾನು, ನನ್ನ ತಮ್ಮ, ನನ್ನ ನಾದಿನಿ, ನನ್ನ ಅಳಿಯ ಎಲ್ಲ ಇದ್ರಲ್ವ, ನಾವೆಲ್ಲ ಪೂಜೆ ಮಾಡಿದ್ವಿ. ಇಲ್ಲಿ ನಮಸ್ಕಾರ ಹಾಕೊಳ್ದೆ ಯಾವತ್ತೂ ನಾವೆಲ್ಲೂ ಹೋಗಿಲ್ಲ. ಅದಕ್ಕೋಸ್ಕರ ಇಲ್ಲಿ ಫಸ್ಟು ನಮ್ಮಪ್ಪ ಇಲ್ಲಿಗೆ ಹೋಗೋಣ ಅಂದರು. ಆಯಿತು ಅಂದ್ಬಿಟ್ಟು ನಮಸ್ಕಾರ ಹಾಕ್ಕೊಂಡ್ವಿ. ನಮಸ್ಕಾರ ಎಲ್ಲ ಹಾಕ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟಿದ್ದೆ ನಾವು ಆಬಲ್ವಾಡಿ. ಆಬಲ್ವಾಡಿಲಿ ತೋಪಿನ ತಿಮ್ಮಪ್ಪ ಅಂತ ಫೇಮಸ್ ಜಾತ್ರೆ, ಇಡೀ ಮದ್ದೂರಿಗೆ ಗೊತ್ತು. ಈ ಮದ್ದೂರು ಮಂಡ್ಯಾಗೆಲ್ಲ ಗೊತ್ತು ಇದು ಆಬಲ್ವಾಡಿಲಿ ನಡೆಯೋದು ಅಂತ. ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಡೋಷ್ಟರಲ್ಲೇ ಆಗಲೇ 9:30 ಆಗಿತ್ತು. ಜನ ಆಲ್ರೆಡಿ ಇದು ನೈಟ್ ಜಾತ್ರೆ ಹೋಗಿರೋರು ಆಲ್ರೆಡಿ ಮುಗಿಸ್ಕೊಂಡು ವಾಪಸ್ ಬರ್ತಾಯಿದ್ರು. ಅದನ್ನೇ ನೋಡ್ತಾ ಇದ್ವಿ. ಅಂದರೆ ಆ ಒಕ್ಲು ಅಂತಲೇ ಇರ್ತಾರೆ ಆ ದೇವರು ಮನೆತನದವರು. ಅವರೆಲ್ಲ ಏನು ಮಾಡ್ತಾರೆ, ನೈಟೇ ಹೋಗಿ ಅಲ್ಲೇ ಹಾಲ್ಟಾಗಿ ಅಲ್ಲೇ ಪೂಜೆ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಬರ್ತಾರೆ. ಬೆಳಗ್ಗೆ 6 ಗಂಟೆಯಿಂದನೇ ಊಟ ಸ್ಟಾರ್ಟ್ ಅಂತೆ. ಆ್ಯಕ್ಚುಲಿ ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ತುಂಬ ವರ್ಷದಿಂದ ಹೋಗಬೇಕು.
ಅಂತ ಅಂದ್ಕೊತಾ ಇದ್ದೆ, ಬಟ್ ಆಗಿರಲಿಲ್ಲ. ಬಟ್ ಈ ವರ್ಷ ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಜನ ಆಗಲೇ ಊಟ ಎಲ್ಲ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ವಾಪಸ್ ಹೋಗ್ತಾ ಇದ್ದಾರೆ. ನಾವು ಅದನ್ನೇ ಅಂದ್ಕೊತಾ ಇದ್ವಿ, ಓ ಎಲ್ಲ ಎಷ್ಟೊಂದು ಜನದ ಪೂಜೆನೇ ಆಗೋಗಿದೆ ಅಂತ. ನಾವು 9:30ಗೆ ಹೋದ್ರೂ ಅಲ್ಲಿ ಸ್ವಲ್ಪ ಲೇಟ್ ಆಯಿತು. ಗಾಡಿ ಪಾರ್ಕಿಂಗ್ ಮಾಡಿ ಸಿಕ್ಕಾಪಟ್ಟೆ ರಶ್ ಇದ್ದರು ಜನ. ಇಲ್ಲಿಂದನೇ ಸ್ಟಾರ್ಟ್ ಆಗಿದೆ ಲೈಟಿಂಗ್ಸ್ ಎಲ್ಲ. ನಾವು ಅದನ್ನೇ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿ ಲೈಟಿಂಗ್ಸ್ ಮಾಡಿದರು. ತುಂಬಾ ಫೇಮಸ್ ಜಾತ್ರೆ ಇದು. ಇಡೀ ಮದ್ದೂರಿಗೇ ಗೊತ್ತಿರುತ್ತೆ. ಆಬಲ್ವಾಡಿಲಿ ತೋಪಿನ ತಿಮ್ಮಪ್ಪನ ಜಾತ್ರೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹೊರಟ್ವಿ. ಲೈಟ್ ಸೆಟ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಸೊ ಅದನ್ನೆಲ್ಲ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲೋದ್ವಿ. ಅಲ್ಲೋದ್ಮೇಲೆ ಕಾರ್ ಪಾರ್ಕಿಂಗ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಎಲ್ಲ ಕಡೆ ಕಾರು, ಟೂ ವೀಲರ್ಸು, ಜನ ಸಿಕ್ಕಾಪಟ್ಟೆ ಜನ. ಒಳ್ಳೆ ಬ್ಯಾಂಗ್ಳೂರಲ್ಲಿ ಟ್ರಾಫಿಕ್ ಆಗ್ತಿತ್ತಲ್ಲ, ಆ ರೀತಿ ಟ್ರಾಫಿಕ್ ಕಾಣಿಸ್ತಾ ಇತ್ತು ನಮಗೆ. ಸೊ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗದೆ ಪೊಲೀಸವ್ರು ನಿಂತ್ಕೊಂಡೇ ಗಾಡಿಗಳನ್ನ ಹಾಗೆ ಹೀಗೆ ಕಳಿಸ್ತಾ ಇದ್ರು. ಫೈನಲಿ ನಾವು ಗಾಡಿ ಪಾರ್ಕಿಂಗ್ ಮಾಡಿದ್ವಿ, ಜಾಗ ಸಿಕ್ತು. ಅಂದರೆ ದೇವಸ್ಥಾನ ಇನ್ನೂ 1/4 ಕಿಲೋಮೀಟರ್ ಇದ್ದಂಗೆ ಹಿಂದೆನೇ ಗಾಡಿ ಪಾರ್ಕಿಂಗ್ ಮಾಡಿದ್ವಿ. ತುಂಬ ದೂರನೇ ಆಯಿತು, ಯಾಕಂದರೆ ಜಾಗ ಸಾಕಾಗಲಿ, ಜಾಗ ನಮಗೆಲ್ಲೂ ಸಿಕ್ಕಲಿಲ್ಲ. ಒಂದು ಈ ರೀತಿ ರಶ್ ಇತ್ತು, ನಡ್ಕೊಂಡು ಹೋಗೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ವೆಹಿಕಲ್ಸು, ಸಿಕ್ಕಾಪಟ್ಟೆ ವೆಹಿಕಲ್ಸು. ನೋಡಿ ವೆಹಿಕಲ್ಸ್ ಈ ಕಡೆ ಮೂವ್ ಆಗ್ತಾ ಇರಲಿಲ್ಲ, ಆ ಕಡೆಯಿಂದ ಬರ್ತಾ ಇರಲಿಲ್ಲ. ನಡ್ಕೊಂಡು ಹೋಗೋ ಜನ ಸಿಕ್ಕಾಪಟ್ಟೆ ಇದ್ದಾರೆ. ಜಾಗನೇ ಇರ್ತಾ ಇರಲಿಲ್ಲ ಅಲ್ಲಿ, ಅಷ್ಟೊಂದು ವೆಹಿಕಲ್ಸು, ಅಷ್ಟೊಂದು ಜನ. ಸೊ ನಾವು ಕೂಡ ಹೋದ್ವಿ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲೇ ಕಾರ್ನ ಇಲ್ಲಿ ಹಾಕ್ಬಿಟ್ಟು ನಡ್ಕೊಂಡೇ ಹೋಗೋಣ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಸೈಡಲ್ಲೆಲ್ಲ ನೋಡಿ ಆ ರೀತಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗಿದ್ದಾರೆ ಜನ. ಆ ಥರ ಆಗ್ತಾಯಿತ್ತು. ಅದಕ್ಕೋಸ್ಕರನೇ ಜಾಗ ಸಿಗ್ತಾ ಇರಲಿಲ್ಲ. ಈ ಕಡೆ ಆ ಕಡೆ ಎಲ್ಲ ಕಡೆನೂ ಪಾರ್ಕಿಂಗ್ ಮಾಡಿದರು. ಹೋದ್ವಿ, ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಹೋದ್ವಿ. ಅಲ್ಲೆಲ್ಲ ಬಲೂನ್ಸ್, ಈ ರೀತಿ ಚಿಕ್ಕ ಮಕ್ಕಳು ಆಟ ಸಾಮಾನು, ಕ್ಲಿಪ್ಸು, ಓಲೆಗಳು. ಆ್ಯಕ್ಚುಲಿ ಜಾತ್ರೆ ಅಂದರೆ ಈ ಥರ ಇದ್ರೇ ಜಾತ್ರೆ ನೋಡೋಕ್ಕೆ ಮಜಾ. ಇದೆಲ್ಲ ಇಲ್ಲ ಅಂದರೆ ಜಾತ್ರೆ ನೋಡೋಕ್ಕೆ ಮಜಾ ಇರಲ್ಲ. ಏನೋ ಒಂಥರ ಖುಷಿ ಕೊಡುತ್ತೆ ಇದೆಲ್ಲ ನೋಡ್ತಾ ಇದ್ದರೆ. ಚಿಕ್ಕ ಮಕ್ಳ ಐಟಮ್ಸ್ ನೋಡೋಕ್ಕೂ ಖುಷಿ ಆಗುತ್ತೆ, ದೊಡ್ಡ ಮಕ್ಳದ್ದು ಓಲೆಗಳು ಅದೆಲ್ಲ ನೋಡೋಕ್ಕೂ ಖುಷಿ ಆಗುತ್ತೆ. ನಾವು ಅದನ್ನು ನೋಡ್ತಾ ನಿಂತಿದ್ವಿ. ನಮ್ಮ ಪಪ್ಪ ನೀವು ಅದೆಲ್ಲ ಆಮೇಲೆ ಇಟ್ಕೊಳ್ಳಿ, ಫಸ್ಟು ದೇವ್ರ ದರ್ಶನ ಮಾಡೋಣ, ರಶ್ ಇರುತ್ತೆ ಅಂದ್ಬಿಟ್ಟು ಕರೀತಾಯಿದ್ರು. ಫಸ್ಟು ನಮಗೆ ಎಂಟ್ರಿ ಸಿಕ್ಕಿದ್ದೆ ದೇವಸ್ಥಾನದ ಮುಂದೆ ಈ ಇಷ್ಟೊಂದು ಎಲೆಗಳ ರಾಶಿ. ಅಂದರೆ ಆಲ್ರೆಡಿ ಮಾರ್ನಿಂಗು ಫಸ್ಟು ಊಟ ಕೊಡೋದು ದೇವಸ್ಥಾನದ ಮುಂದೆ ಇದೇ ರೀತಿ ಅಂತೆ. ಈ ಎಲೆಗಳನ್ನ ಎತ್ತಲ್ಲ ಅಂತೆ, ಇದನ್ನು ಬಿಟ್ಬಿಟ್ಟಿರ್ತಾರೆ. ಅಂದರೆ ಏನಂದರೆ ದೇವರು ಲೆಕ್ಕ ಹಾಕ್ತಾನೆ ಅನ್ನೋ ರೀತಿಯಲ್ಲಿ ಆ ಥರ ಎಲೆಗಳನ್ನ ಬಿಟ್ಬಿಟ್ಟಿರ್ತಾರೆ. ಸೊ ಆ ರಾಶಿಯೆಲ್ಲ ನೋಡಿಕೊಂಡು ನಾವು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ತುಂಬ ರಶ್ ಇತ್ತು. ನಿಂತ್ಕೊಂಡು ಕ್ಯೂ ಅಲ್ಲೆಲ್ಲ ನಿಂತ್ಕೊಂಡು ದೇವ್ರ ದರ್ಶನ ಮಾಡಿದ್ವಿ. ತುಂಬ ಚೆನ್ನಾಗಿ ತುಂಬ ಮುದ್ದು ಮುದ್ದಾಗಿ ರೆಡಿ ಮಾಡಿದರು ದೇವ್ರಿಗೆ. ಅಲ್ಲೆಲ್ಲ ನಮಸ್ಕಾರ ಹಾಕ್ಕೊಂಡ್ವಿ. ಅಲ್ಲೆಲ್ಲ ನಮಸ್ಕಾರ ಹಾಕ್ಕೊಂಡು ಊಟಕ್ಕೆ ಹೋಗೋಣ ಅಂತ ಬಂದ್ವಿ. ಇಲ್ಲಿ ಸಾಂಬಾರೆಲ್ಲ ರೆಡಿ ಮಾಡ್ತಾಯಿದ್ರು. ಎಷ್ಟು ಸಾವಿರ ಜನ ಊಟ ಮಾಡ್ತಾರೆ ಇಲ್ಲಿ ಅಂತ ಗೊತ್ತಿಲ್ಲ, ಲೆಕ್ಕನೇ ಇರಲ್ಲ, ಅಷ್ಟು ಸಾವಿರ ಜನ ಊಟ ಮಾಡ್ತಾರೆ. ಬೆಳಿಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆದರೆ 3 ಗಂಟೆವರೆಗೂ 4 ಗಂಟೆವರೆಗೂ ಇರುತ್ತೆ ಅಂತಾರೆ. ಮೊದಲೆಲ್ಲ 11 ಗಂಟೆಗೆ ಕ್ಲೋಸ್ ಆಗ್ತಾಯಿತ್ತು ಅಂತಾಯಿದ್ರು, ಈಗೆಲ್ಲ 3-4 ಗಂಟೆವರೆಗೂ ಇರುತ್ತೆ.
ಸಾಂಬಾರು ಅವ್ರು ಮಾಡ್ತಾನೆ ಇರ್ತಾರೆ, ಖಾಲಿ ಆಗ್ತಾ ಇರುತ್ತೆ, ಮಾಡ್ತಾನೆ ಇರ್ತಾರೆ. ಇನ್ ಕೇಸ್ ಸಾಂಬಾರು ಮಿಗಲ್ಲ, ಇನ್ ಕೇಸ್ ಮಿಕ್ಕಿದ್ರೆ ಈ ಸಾಂಬಾರನ್ನ ಹರಾಜಾಕ್ತಾರಂತೆ ನೈಟು. ಆ ಸಾಂಬಾರನ್ನ ತೆಗೆದುಕೊಳ್ಳೋಕ್ಕೆ ಜನ ಕ್ಯೂ ಅಲ್ಲಿ ನಿಂತಿರ್ತಾರಂತೆ. ನನಗೆ ಕೇಳಿ ಆ್ಯಕ್ಚುಲಿ ಆಶ್ಚರ್ಯ ಆಯಿತು. ಅಂದರೆ ದೇವ್ರ ಪ್ರಸಾದ ಆ ಸಾಂಬಾರಿಗೆ ಎಷ್ಟು ಬೆಲೆ ಇದೆ ಅಂದರೆ ಅದನ್ನು ಹರಾಜಾಕಿ ಜನ ಅದಕ್ಕೆ ಒಂದು ಪ್ರೈಸ್ನ ಕೊಟ್ಟು ಆ ಸಾಂಬಾರನ್ನ ತೊಗೊತಾರೆ ಅಂದರೆ ಇನ್ನೂ ಎಷ್ಟು ಅದಕ್ಕೆ ಆ ಸಾಂಬಾರಿಗೆ ಅದು ಪ್ರಸಾದ ಅಂತ ಅದಕ್ಕಷ್ಟು ಮಹತ್ವ ಇರುತ್ತಲ್ಲ ಅಂತಲೇ ಖುಷಿ ಆಯಿತು. ಸಾಂಬಾರು ಅಷ್ಟೇ ಅಲ್ಲ ನೋಡಿ, ಎಷ್ಟು ಪಾತ್ರೆಗಳಿದೆ ಅಂದರೆ ನಾವು ಕೌಂಟೇ ಮಾಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಪಾತ್ರೆಗಳಲ್ಲಿ ಕೂಡ ಸಾಂಬಾರು ಮಾಡ್ತಾಯಿದ್ದಾರೆ. ಇಲ್ಲಿ ಅನ್ನ ಕೂಡ ಅಷ್ಟೇ, ಎಲ್ಲ ಕಡೆ ಅನ್ನ ಮಾಡ್ತಾನೇ ಇದ್ದಾರೆ. ನಮ್ಮದು ಊಟನೇ ಎಷ್ಟನೇ ಪಂಕ್ತಿದೋ, ಬಟ್ ಆದರೂ ಅನ್ನ ನೋಡಿ ಇಷ್ಟು ಅಲ್ಲಿ ಇಲ್ಲಿ ಇಲ್ಲಿ ಅನ್ನ ಮಾಡ್ತಾನೇ ಇದ್ದಾರೆ, ಅನ್ನ ಬಸಿತಾನೇ ಇದ್ದಾರೆ, ಜನಕ್ಕೆ ತೊಗೊಂಡು ಹೋಗ್ತಾನೇ ಇದ್ದಾರೆ. ಪಾಪ ಮಾಡೋರು ಅದೆಷ್ಟು ಕಷ್ಟಪಟ್ಟು ಭಕ್ತಿ ಇಟ್ಟು ಮಾಡ್ತಾರೆ ಅಂದರೆ ಅಲ್ಲಿ ಯಾರ ಕಾಲಲ್ಲೂ ನಾನು ಸ್ಲಿಪ್ಪರ್ ನೋಡಲಿಲ್ಲ. ಸ್ಲಿಪ್ಪರ್ ಹಾಕ್ಕೊಂಡು ಅಡುಗೆ ಮಾಡೋದಾಗಲಿ ಊಟ ಬಡಿಸೋದಾಗಲಿ ನಾನು ಎಲ್ಲೂ ನೋಡಲಿಲ್ಲ. ಅಷ್ಟೊಂದು ಭಯ ಭಕ್ತಿ, ಒಂದು ಸ್ಲಿಪ್ಪರ್ ಹಾಕಿದ್ರೆ ಸಿಡಿಯುತ್ತೆ ಊಟ ಮಾಡೋರಿಗೆ ಅಂತ. ನೋಡಿ, ಈ ರೀತಿ ಅನ್ನ ಮಾಡಿ ಇದು ಬಸಿಯೋ ರೀತಿ, ಅಂದರೆ ಬಸಿತಾ ಇದ್ದಾರೆ. ಇಲ್ಲೆಲ್ಲ ಮಂಕ್ರಿಗಳನ್ನ ಇಟ್ಟು ಆ ಅನ್ನ ಬೆಂದಿರುತ್ತಲ್ಲ ಅದನ್ನು ತಂದು ಇಲ್ಲಿ ಸುರಿದ್ರೆ ಅದು ನೀರೆಲ್ಲ ಬಸ್ಕೊಳ್ಳುತ್ತೆ. ಬಸ್ಕೊಂಡಾದ್ಮೇಲೆ ಇದನ್ನು ಅನ್ನ ಬಡಿಸ್ತಾರಲ್ಲ ಅಲ್ಲಿ ತೊಗೊಂಡೋಗ್ಬಿಟ್ಟು ಅದಕ್ಕೆ ಹಾಕ್ತಾರೆ. ಈ ರೀತಿ ಮಾಡ್ತಾಯಿದ್ರು. ಎಷ್ಟು ಜನ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ದೇವ್ರಿಗೋಸ್ಕರ. ಇಲ್ಲಿ ಬರೀ ಆಬಲ್ವಾಡಿಯವರೇ ಕೆಲಸ ಮಾಡ್ತಾರೆ ಅಂತಲ್ಲ, ಯಾವ್ಯಾವ ಊರಿನವ್ರು ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅವ್ರವ್ರಿಗೆ ಗೊತ್ತು. ಯಾಕಂದರೆ ಎಲ್ಲ ಊರಿನವರು ಬಂದು ಸೇರಿ ಇಲ್ಲಿ ಕೆಲಸ ಮಾಡ್ತಾರೆ. ನನಗೆ ಈ ರೀತಿ ಅದೊಂದು ಖುಷಿ ಆಯಿತು ನೋಡಿ. ಅಲ್ಲಿ ಬಸ್ದಿದ್ದ ಅನ್ನನ ತೊಗೊಂಡು ಬಂದು ಇದ್ರೊಳಗಡೆ ಹಾಕ್ತಾರೆ. ಈ ರೀತಿ ನೀಟಾಗಿ ಹಾಕ್ಕೊಂಡು ಇದನ್ನು ಪಂಕ್ತಿಗೆ ತೊಗೊಂಡೋಗ್ತಾರೆ. ಅಂದರೆ ಇದಕ್ಕೆ ವೀಲ್ ಇರುತ್ತೆ, ಇದನ್ನು ಎಳ್ಕೊಂಡು ಪಂಕ್ತಿಗೆ ತೊಗೊಂಡೋಗ್ಬಿಟ್ಟು ಅಲ್ಲಿ ಅನ್ನ ಬಡಿಸೋ ಅಂಥದ್ದು. ಎಷ್ಟು ಅಂದರೆ ಹೈಜೀನಾಗಿ ಕೂಡ ಇದೆ. ಯಾಕಂದರೆ ಯಾರೂ ಕೂಡ ಇಲ್ಲಿ ಸ್ಲಿಪ್ಪರ್ ಹಾಕಲ್ಲ, ಯಾರೂ ಕೂಡ ಇದು ಮಾಡಲ್ಲ, ನೀಟಾಗಿ ಬಸಿತಾರೆ, ನೀಟಾಗಿ ಅನ್ನ ಮಾಡ್ತಾರೆ. ಪ್ರಸಾದ ಅಂತ ಅವ್ರಿಗೂ ಭಯಭಕ್ತಿ ಇರುತ್ತೆ. ಅಷ್ಟು ಜನ ಊಟ ಮಾಡ್ತಾರೆ. ಮತ್ತು ಇಲ್ಲೊಂದು ಏನು ವಿಶೇಷ ಅಂದರೆ ಇಲ್ಲಿ ಯಾವುದೇ ರೀತಿ ಬಾಳೆ ಎಲೆ ಆಗಲಿ ಇಸ್ತ್ರಿ ಎಲೆ ಆಗಲಿ ಊಟಕ್ಕೆ ಕೊಡಲ್ಲ, ಇಲ್ಲಿ ತಾವರೆ ಎಲೆನೇ ಕೊಡೋದು. ಅದೇ ಇಲ್ಲಿ ಫೇಮಸ್. ತಾವರೆ ಎಲೆಲೇ ಊಟ ಕೊಡೋದು. ತಾವರೆ ಎಲೆನ ಇಲ್ಲಿ ಒಂದು ವಾರದಿಂದನೂ ಕಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ದೇವಸ್ಥಾನದ ಹಿಂದ್ಗಡೆನೇ ಕೆರೆ ಇದೆ, ಕೆರೆಯಲ್ಲಿ ತಾವರೆ ಎಲೆ ಬಿಟ್ಟಿರುತ್ತೆ. ಅದನ್ನು ಕಿತ್ಕೊಂಡು ಇಲ್ಲಿ ಸುತ್ತಮುತ್ತ ಎಲ್ಲಿ ತಾವರೆ ಎಲೆ ಸಿಗುತ್ತೋ ಅಲ್ಲೆಲ್ಲ ಕೆರೆಯಲ್ಲಿ ಹೋಗಿ ಎಲೆಗಳನ್ನ ಕಿತ್ಕೊಂಬಂದು ಸ್ಟಾಕ್ ಮಾಡಿ ಇಟ್ಕೊಂಡಿರ್ತಾರೆ. ಇಲ್ಲಿ ಎಷ್ಟೇ ಜನ ಬರಲಿ ಅವ್ರಿಗೆ ತಾವರೆ ಎಲೆ ಊಟನೇ ಕೊಡೋದು. ಸೊ ನೋಡಿ, ಈ ರೀತಿ ಅನ್ನ ಎಲ್ಲ ಎಲ್ಲೆಲ್ಲಿ ಬಸಿಯೋಕೆ ಇಟ್ಟಿರ್ತಾರೋ ಅಲ್ಲಲ್ಲೆಲ್ಲ ಬಸ್ದಿರೋ ಅನ್ನಗಳನ್ನೆಲ್ಲ ಈ ರೀತಿ ನೀಟಾಗಿ ಹಾಕ್ಕೊತಾರೆ. ನೀಟಾಗಿ ಹಾಕ್ಕೊಂಡು ಎಷ್ಟು ಜನ ಕೆಲಸ ಮಾಡ್ತಾಯಿದ್ದಾರೆ ನೋಡಿ. ಅನ್ನಕ್ಕೆ ಇಷ್ಟು ಜನ ಇದ್ದಾರೆ ಅಂದರೆ ಸಾಂಬಾರಿಗೆ ಇನ್ನೆಷ್ಟು ಜನ ಇದ್ದಾರೆ, ಬಡಿಸೋಕೆ ನೀರು ಕೊಡೋಕೆ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾರೆ. ಅನ್ನದ ರಾಶಿ ನೋಡ್ಬೋದು, ಇಲ್ಲಿ ತಂದು ತಂದು ಅನ್ನದ ರಾಶಿ ಇಲ್ಲಿ ಗುಡ್ಡೆ ಬೇರೆ ಹಾಕಿದ್ದಾರೆ.
ಅನ್ನದ ರಾಶಿ ನೋಡ್ತಾ ಇದ್ರೇ ತುಂಬಾ ಖುಷಿ ಆಗುತ್ತೆ. ಸೊ ನಾವು ಕೂಡ ಹೋಗಿ ಊಟಕ್ಕೆ ಕುತ್ಕೊಂಡ್ವಿ. ಒಂದು ಅರ್ಧ ಗಂಟೆ ಆಯಿತು. ಯಾಕಂದರೆ ಎಷ್ಟು ಲೈನ್ ಇರುತ್ತೆ ಅಂದರೆ ಆ ಕೆಳಗಡೆ ಲೈನಿಂದ ಅವ್ರು ಕೊಟ್ಕೊಂಡು ಬರಬೇಕು. ನೋಡಿ, ತಾವರೆ ಎಲೆನ ಕೊಡ್ತಾ ಇದ್ದಾರೆ ಅಲ್ಲಿ ನೀಟಾಗಿ. ಆ ತಾವರೆ ಎಲೆ ನೋಡೋಕ್ಕೆ ಖುಷಿ ಆಗುತ್ತೆ. ಎಷ್ಟು ಅಗಲ ಇದೆ ಅಂದರೆ ಸಿಕ್ಕಾಪಟ್ಟೆ ಅಗಲ ಇದೆ. ಇಲ್ಲಿ ನೀರಿಂದು ಆಟೋ ಬಂದಿದೆ. ಅಲ್ಲಿ ಏನು ಮಾಡ್ತಾರೆ, ಒಂದು ಲೈನು ನೀರು ಕೊಡ್ತಾ ಹೋಗ್ತಾರೆ, ಒಂದು ಲೈನು ಎಲೆ ಕೊಡ್ತಾ ಹೋಗ್ತಾರೆ. ಈ ಕಡೆ ನೀರು ಬಾಟ್ಲು ಕೊಟ್ಕೊಂಡು ಹೋದರೆ ಆ ಕಡೆ ಎಲೆ ಕೊಡ್ತಾರೆ. ಆ ಎಲೆ ನೋಡಿ ತೋರಿಸ್ತಾ ಇದ್ದೀನಲ್ವ, ಎಷ್ಟು ನೀಟಾಗಿದೆ, ಎಷ್ಟು ಕ್ಲೀನಾಗಿದೆ. ಅದು ಈಗ ಸ್ವಲ್ಪ ಒಣಗ್ತಾ ಇದೆ. ಯಾಕೆ ಅಂದರೆ ಅದು ಒಂದು ವಾರದಿಂದ ಸ್ಟಾಕ್ ಮಾಡಿರ್ತಾರಲ್ಲ, ಕೆಲವ್ರಿಗಂತೂ ಪೂರ್ತಿ ಹಸಿರದೇ ಎಲೆ ಸಿಕ್ಕಿರುತ್ತೆ. ಅದು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರಾಗಿರುತ್ತೆ. ಬಟ್ ಆ ಎಲೆ ಮೇಲೆ ನೀರು ಹಾಕಿದ್ರೆ ನೀರು ನಿಲ್ಲಂಗೆ ಇಲ್ಲ, ಜಾರ್ಕೊಂಡು ಒಳ್ಳೆ ಹೋಗ್ತಾಯಿತ್ತು. ಅನ್ನನೂ ಅಷ್ಟೇ ಇಲ್ಲಿ ಜಾಸ್ತಿ ಬಡಿಸ್ತಾರೆ. ಮಕ್ಕಳು, ಚಿಕ್ಕ ಮಕ್ಕಳು ಅನ್ನಲ್ಲ, ಹೆಂಗಸರು ಅನ್ನಲ್ಲ, ಗಂಡಸರು ಅನ್ನಲ್ಲ, ಅವರು ಎರಡು ಕೈಲೂ ಎತ್ತಿ ಅನ್ನ ಹಾಕ್ಬಿಡ್ತಾರೆ. ಅದಾದಮೇಲೆ ಮತ್ತೆ ಬರಲ್ಲ ಅವರು. ಅನ್ನ ಸಾಂಬಾರು ಹಾಕ್ಕೊಂಡು ಹೋದರೆ ಅಷ್ಟೇ, ಒಂದೇ ಸರಿ ಹಾಕೋದು. ಅದಕ್ಕೋಸ್ಕರನೇ ಅವರು ಜಾಸ್ತಿ ಹಾಕ್ಬಿಟ್ಟು ಹೊರ್ಟೋಗ್ತಾರೆ. ಇಲ್ಲಿ ಪ್ರಸಾದನ ನಾವು ಬಿಡಬೇಕಂತೆ. ಪ್ರಸಾದ ಬಿಟ್ಟು ಹೋದರೆ ದೇವರಿಗೆ ಖುಷಿ ಅಂತೆ, ಅವರು ಖುಷಿ ಪಡ್ತಾರೆ ಅಂತಾರೆ. ಅದಕ್ಕೋಸ್ಕರ ಇಲ್ಲಿ ಪ್ರಸಾದನ ಸ್ವಲ್ಪ ಬಿಡಬೇಕು ಅಂತಾರೆ. ಊಟ ಎಲ್ಲ ಮಾಡಿಕೊಂಡು ದೇವಸ್ಥಾನದ ಪಕ್ಕನೇ ಆಬ್ಲವಾಡಿ ಚೌಟ್ರಿ ಇದೆ, ಅದ್ರೊಳಗಡೆ ಬಂದ್ವಿ. ಅಲ್ಲಿ ಅಕ್ಕಿ ರಾಶಿ, ತರಕಾರಿ ಎಲ್ಲ ಹಾಕಿದ್ರು. ಅಂದರೆ ಪ್ರಸಾದ ಮಾಡೋಕ್ಕೆ ಏನೇನು ಐಟಮ್ಸ್ ಬೇಕೋ ಅದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ರು. ಈ ಚೌಟ್ರಿ ವಿಶೇಷ ಏನಂದರೆ, ನನ್ನ ತಮ್ಮ ಮತ್ತು ನನ್ನ ನಾದಿನಿ ಮದುವೆ ಆಗಿದ್ದಿದ್ದು ಚೌಟ್ರಿ ಇದು. ಅದಕ್ಕೋಸ್ಕರ ಅಲ್ಲೊಂದು ಸ್ವಲ್ಪ ಹೋಗಿ ಆ ಮೆಮೊರಿ ಎಲ್ಲ ನೋಡೋಣ, ಹೆಂಗಿದೆ ಈಗ ಚೌಟ್ರಿ ಖಾಲಿ ಇದೆಯಲ್ಲ. ಅವಾಗ ನಾವು ಹೋದಾಗೆಲ್ಲ ಸ್ವಲ್ಪ ಎಲ್ಲ ಡೆಕೋರೇಷನ್ ಮಾಡಿರ್ತಾರೆ, ಅದಾದಮೇಲೆ ಜನಗಳಿರ್ತಾರೆ. ಈಗಂದರೆ ಖಾಲಿ ಖಾಲಿ ಇರುತ್ತಲ್ವ, ಮತ್ತು ಅವ್ರಿಗೂ ಒಂದು ಸ್ವಲ್ಪ ಒಂಥರ ಸ್ವೀಟ್ ಮೆಮೊರಿ, ಒಂದ್ಸರಿ ಹೋಗಿ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಅಲ್ಲೆಲ್ಲ ನೋಡಿಕೊಂಡು ನಾವು ಬಂದಿದ್ದು ನೆಕ್ಸ್ಟು ಕೊಪ್ಪ ಸಂತೆಗೆ ಬಂದ್ವಿ. ಕೊಪ್ಪ ಸಂತೆಗೆ ಅಂದರೆ ಮಮ್ಮಿ ಸ್ವಲ್ಪ ತರಕಾರಿ ಎಲ್ಲ ತೊಗೊಬೇಕಾಗಿತ್ತು. ಪಪ್ಪ ಮಮ್ಮಿ ಊರಲ್ಲೇ ಇನ್ನು 15 ದಿವಸ ಊರಲ್ಲಿ ಇರ್ತಾರೆ ಅವರು. ಅದಕ್ಕೋಸ್ಕರ ಕೊಪ್ಪ ಸಂತೆಗೆ ಬಂದ್ವಿ. ಅಲ್ಲಿ ಲಕ್ಷ್ಮೀದೇವಿ ಇದ್ದಾರೆ, ಅಲ್ಲೆಲ್ಲ ನಮಸ್ಕಾರ ಹಾಕ್ಕೊಂಡ್ವಿ. ಆ್ಯಕ್ಚುಲಿ ನಾವು ನೋಡಿರಲಿಲ್ಲ, ಅದಕ್ಕೆ ಪಪ್ಪ ಮಮ್ಮಿ ಲಕ್ಷ್ಮೀದೇವಿ ಇದ್ದಾರೆ ಇಲ್ಲಿ ನಮಸ್ಕಾರ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಕರ್ಕೊಂಡೋದ್ರು. ಅಲ್ಲೆಲ್ಲ ನಮಸ್ಕಾರ ಹಾಕ್ಕೊಂಡು ಬಂದು ಸಂತೆಗೆ ಬಂದ್ವಿ. ಸಂತೆಯಲ್ಲಿ ಎಲ್ಲ ಥರ ತರಕಾರಿ ಇರುತ್ತೆ. ಆ್ಯಕ್ಚುಲಿ ಬೆಂಗಳೂರು ಮಾರ್ಕೆಟ್ಗಿಂತ ಈ ಸಂತೆಗಳು ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ಶಾಗಿ ರೈತರು ಬೆಳೆದಿರೋ ತರಕಾರಿನ ತಂದು ಅಲ್ಲಿ ಮಾರೋದು. ಅಲ್ಲೆಲ್ಲ ದೇವಸ್ಥಾನಕ್ಕೆ ನಮಸ್ಕಾರ ಹಾಕ್ಕೊಂಡು ನಮ್ಮಮ್ಮ ಏನು ಬೇಕು ಏನು ತೊಗೋಬೇಕು ಅಂತ ಯೋಚನೆ ಮಾಡ್ತಾಯಿದ್ರು. ಟೊಮೊಟೊ ಎಲ್ಲ ಬೇಕಿತ್ತು, ಅದೆಲ್ಲ ತೊಗೊಳ್ಳೋಣ ಅಂತ ಬಂದ್ವಿ. ಅಲ್ಲಿ ಮಿಠಾಯಿ ಅಂತೆ, ಕಡಲೆಕಾಯಿ ಅಂತೆ, ಬೆಲ್ಲ ಅಂತಾರೆ, ಇದು ಬೆಲ್ಲದ ಪಿಂಡಿ ಅಂತಾರೆ. ಆ್ಯಕ್ಚುಲಿ ನಂಗೆ ಮೊದಲೆಲ್ಲ ಪಿಂಡಿ ಗಿಂಡಿ ಅಂದರೆ ಏನು ಅಂತ ಗೊತ್ತಿರಲಿಲ್ಲ, ಈಗ ಸ್ವಲ್ಪ ಗೊತ್ತಾಗಿದೆ.
ಅದು ಬೆಲ್ಲದ ಪಿಂಡಿ ಎಲ್ಲ ಇತ್ತು. ಅದಾದಮೇಲೆ ನಮ್ಮಮ್ಮ ಟೊಮೊಟೊ ತೊಗೊಂಡ್ರು. ಟೊಮೊಟೊ ಎಲ್ಲ ಸ್ವಲ್ಪ ಕಾಯಿ ಅಂತದೇ ತೊಗೊತಾ ಇದ್ವಿ. ಟೊಮೊಟೊ ಎಲ್ಲ ತೊಗೊಂಡ್ರು. ತರಕಾರಿ ಏನು ಬೇಕಿತ್ತು ಸೊಪ್ಪು ತೊಗೊಂಡ್ರು, ತರಕಾರಿ ತೊಗೊಳ್ಳಿಲ್ಲ. ಎಲೆ ಎಲ್ಲ ಎಷ್ಟು ಫ್ರೆಶ್ ಆಗಿತ್ತು ಅಂದರೆ. ಅದಾದಮೇಲೆ ನನ್ನ ಫೇವ್ರೇಟ್ ಕಡಲೆಕಾಯಿ ಇತ್ತು. ಕಡಲೆಕಾಯಿ ಎಲ್ಲ ತೊಗೊಂಡು ನಾವು ಡೈರೆಕ್ಟಾಗಿ ಚಿಕ್ಕೋನಹಳ್ಳಿಗೆ ಬಂದ್ವಿ. ಚಿಕ್ಕೋನಹಳ್ಳಿಯಲ್ಲಿ ಬಂದು ಅಂಕಲ್ ಆಂಟಿನೆಲ್ಲ ಮಾತಾಡಿಸ್ಕೊಂಡು, ಇಲ್ಲಿ ಕೋಳಿ ಇತ್ತು. ಕೋಳಿನ ಮರಿ ಮಾಡೋಕ್ಕೆ ಕೂರಿಸಿದ್ರು ಆಂಟಿ. ನಾ ಅದನ್ನೇ ನೋಡ್ತಾ ಇದ್ದೆ, ಒಂದೇ ಒಂದು ಕೋಳಿ ಇದೆಯಲ್ಲ ಅಂತ. ಆಂಟಿ ಹೇಳಿದ್ದು ಮರಿ ಮಾಡ್ಸೋಕ್ಕೆ ಕೂರಿಸಿದ್ದೀವಿ ಈ ಕೋಳಿನ ಅಂತ. ಆ ಕೋಳಿ ಅದು ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿತ್ತು. ಯಾಕಂದರೆ ಮರಿ ಮಾಡೋ ಕೋಳಿ ಹತ್ರ ನಾವು ಹೋಗಿ ಮುಟ್ಟಿದ್ರೆ ಅದು ಕುಕ್ಕೆ ಬಿಡುತ್ತೆ. ನಾವು ಎಷ್ಟೇ ಹೇಳಿದ್ರು ಆಂಟಿ ಕೇಳದೆ ಅಡುಗೆ ಮಾಡಿಸ್ತಾ ಇದ್ದಾರೆ ಚಿಕನ್ನು. ಇಲ್ಲಿ ನನ್ನ ನಾದಿನಿ ತಂಗಿಯರು ಇವರಿಬ್ಬರು, ಅವರೇ ಅಡುಗೆ ಮಾಡ್ತಾ ಇರೋದು. ಇಲ್ಲಿ ಚಿಕನ್ ಸಾಂಬಾರು ಮುದ್ದೆ ಎಲ್ಲ ಮಾಡ್ತಾ ಇದ್ದಾರೆ. ನಾಚ್ಕೊತಾ ಇದ್ದಾರೆ, ಅಡುಗೆ ಮಾಡ್ತಾ ಇರೋದನ್ನ ತೋರ್ಸೋಕ್ಕೆ ನಾಚ್ಕೊತಾ ಇದ್ದಾರೆ. ಅದಾದಮೇಲೆ ಆಂಟಿ ನಮಗೆ ಪಪ್ಪಾಯನೂ ಮತ್ತು ನುಗ್ಗೆ ಸೊಪ್ಪು ಕಿತ್ಕೊಡ್ತೀವಿ ಅಂದ್ಬಿಟ್ಟು ಕರ್ಕೊಂಡೋದ್ರು. ಪಪ್ಪಾಯ ಕಾಯಿ ಕಿತ್ಕೊಂಡು ಬಂದ್ವಿ, ಯಾಕಂದರೆ ಅದ್ರಲ್ಲಿ ಪಲ್ಯ ಮಾಡೋಣ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಅದಾದಮೇಲೆ ನುಗ್ಗೆ ಸೊಪ್ಪು ಕಿತ್ಕೊತಾ ಇದ್ರು. ಅವರು ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಆಂಟಿ ಅಂದರೆ, ಎಲ್ಲಿ ಬೇಕಾದರೂ ಹತ್ಬಿಟ್ಟು ನೀಟಾಗಿ ಕಿತ್ಕೊಟ್ಬಿಡ್ತಾರೆ. ನಮ್ಮ ಕೈಲಿ ಅದೆಲ್ಲ ಆಗಲ್ಲ, ಆಂಟಿ ಆದರೆ ಅಷ್ಟು ನೀಟಾಗಿ ಕಿತ್ಕೊಡ್ತಾರೆ. ಅದಾದಮೇಲೆ ನಾನು ನಾನ್ ವೆಜ್ ತಿನ್ನಲ್ಲ ಅಂದ್ಬಿಟ್ಟು ನನ್ನ ನಾದಿನಿ ನನಗೆ ನಾಟಿ ಮೊಟ್ಟೆಲಿ ಆಮ್ಲೆಟ್ ಹಾಕ್ಕೊಡ್ತಾ ಇದ್ದಾಳೆ. ನಾನು ಅಡುಗೆ ಊಟ ಎಲ್ಲ ಬೇಡ ಅಂದೆ, ಯಾಕಂದರೆ ಮೊಟ್ಟೆ ಸಾರು ಮಾಡ್ತೀನಿ ಅಂದರು. ನನಗಂತೂ ಪ್ರಸಾದ ಎಷ್ಟು ಹೊಟ್ಟೆ ತುಂಬಿತ್ತು ಅಂದರೆ ನಾನು ನೈಟು ಕೂಡ ಬಂದು ಊಟ ಮಾಡಲಿಲ್ಲ, ಅಷ್ಟು ಹೊಟ್ಟೆ ತುಂಬಿತ್ತು. ಅವರು ಬೇಡ ಅಂತ ಹೇಳಿದ್ರು ಇಲ್ಲ ಆಮ್ಲೆಟ್ ಆದರೂ ತಿನ್ನಲೇಬೇಕು ಅಂತ ಆಮ್ಲೆಟ್ ಮಾಡಿಕೊಟ್ರು. ಎಷ್ಟು ಕಲರ್ಫುಲ್ಲಾಗಿದೆ ಅಂದರೆ ನಾಟಿ ಮೊಟ್ಟೆ, ಎಲ್ಲೋ ನಾವೆಲ್ಲೋ ಅರಿಶಿನ ಹಾಕಿದ್ದೀವೇನೋ ಅನ್ನೋ ರೀತಿ ಬಂದಿತ್ತು. ಆಂಟಿ ಅದನ್ನೇ ಹೇಳ್ತಾಯಿದ್ರು, ಇದು ನಾಟಿ ಮೊಟ್ಟೆ ಅಲ್ವಾ, ಅಷ್ಟು ಕಲರಾಗಿರುತ್ತೆ ಅಂತ. ನಾವು ಬ್ಯಾಂಗ್ಳೂರಲ್ಲಿ ಮೊಟ್ಟೆಲಿ ಈ ರೀತಿ ಆಮ್ಲೆಟ್ ಮಾಡಿದಾಗ ಇಷ್ಟು ಕಲರಾಗೇ ಬರಲ್ಲ. ಇಲ್ಲಿ ನೋಡಿ ಎಷ್ಟು ಸಣ್ಣದಾಗಿದೆ ಅಂದರೆ, ನಾವು ಬ್ಯಾಂಗ್ಳೂರಲ್ಲಿ ತೊಗೊಳ್ಳೋ ಮೊಟ್ಟೆ ಎಷ್ಟು ದಪ್ಪ ಬರುತ್ತೆ, ಮತ್ತು ಈ ರೀತಿ ಕಲರ್ ಬರೋದೇ ಇಲ್ಲ ಬಿಡಿ, ಒಂಥರ ವೈಟ್ ವೈಟಿಗಿರುತ್ತೆ. ನಾನು ಇದೇನು ಇಷ್ಟು ಯೆಲ್ಲೋ ಕಲರ್ ಬಂದಿದೆ ಅಂದರೆ, ಅವ್ರು ಹೇಳಿದ್ದು ನಾಟಿ ಮೊಟ್ಟೆ ಅಲ್ವಾ, ಅದಕ್ಕೆ ಅದು ಯೆಲ್ಲೋ ಕಲರ್ ಥರ ಇರುತ್ತೆ ಅಂತ. ನಾನು ಆಮ್ಲೆಟ್ ತಿಂದೆ. ಅದಾದಮೇಲೆ ಇವರೆಲ್ಲ ಚಿಕನ್ ಸಾಂಬಾರು ಊಟ ಮಾಡ್ತಾಯಿದ್ದಾರೆ. ಊಟ ಮಾಡಿಕೊಂಡ್ರು. ಊಟ ಮಾಡಿದ್ಮೇಲೆ ಅಲ್ಲಿಂದ ಹೊರಟ್ವಿ. ಸೊ ಅಭಿ ಹಾಲು ಕರೀತಾ ಇದ್ದಾಳೆ, ಸಾಯಂಕಾಲ ಡೈರಿಗೆ ಹಾಕ್ಬೇಕಂತೆ. ನಾವು ಹೊರಡುವಾಗ ಹಾಲು ಕರೀತಾ ಇದ್ಲು. ಅದೊಂದು ಸ್ವಲ್ಪ ನೋಡಿಕೊಂಡೆ, ಹಾಲು ಎಷ್ಟು ಚೆನ್ನಾಗಿ ಎಷ್ಟು ಬೇಗ ಕರೀತಾ ಇದ್ದಾಳೆ ಅಂದರೆ, ನಾನು ಹಾಲು ಕರಿತೀನಿ ಅಷ್ಟು ಸ್ಪೀಡಾಗೆಲ್ಲ ಬರಲ್ಲ, ಅವಳು ಸಿಕ್ಕಾಪಟ್ಟೆ ಸ್ಪೀಡಾಗಿ ಕರೀತಾ ಇದ್ಲು. ಅದಾದಮೇಲೆ ಆಂಟಿ ಹಳಸ್ನೆನೆಲ್ಲ ಕೊಟ್ಟಿದ್ರು. ಅಲ್ಲಿಂದ ಹೊರಟು ಪಪ್ಪ ಮಮ್ಮಿನ ನಮ್ಮೂರಿಗೆ ಡ್ರಾಪ್ ಮಾಡಿದ್ವಿ. ಪಪ್ಪ ಮಮ್ಮಿ ಇಲ್ದಾಗ ಸಿಕ್ಕಾಪಟ್ಟೆ ಬೇಜಾರಾಯಿತು, ಯಾಕಂದರೆ ಜೊತೆನೇ ಇರ್ತೀವಿ, ಜೊತೆನೇ ಇದು ಮಾಡ್ತೀವಿ, ಅಲ್ಲಿ ಬಿಟ್ಟು ಬಂದಾಗ ಏನೋ ಒಂಥರ ಬೇಜಾರಾಯಿತು, ಇಲ್ಲೇ ಇಳ್ಕೊಂಡ್ರಲ್ಲ ಅಂತ. ಅದಾದಮೇಲೆ ನಾವು ಮೂರೇ ಜನ ಬರಬೇಕಲ್ಲ, ಅದಕ್ಕೆ ಬೇಜಾರಾಯಿತು. ಪಪ್ಪ ಮಮ್ಮಿನ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಹೊರಟ್ವಿ. ಅದಾದಮೇಲೆ ಕೋಟೆ ಆಂಜನೇಯ ಸ್ವಾಮಿ ಹತ್ರ ಸ್ಟಾಪು. ಇದು ನಮ್ಮ ಅಡ್ಡ.
ಯಾಕಂದರೆ ಅದು ಬಂದಾಗೆಲ್ಲ ಅಲ್ಲಿಗೆ ಹೋಗು, ಅಲ್ಲಿ ಗಾಡಿ ಅದೇನು ಆಟೋಮೆಟಿಕ್ಕಾಗಿ ಅದೇ ನಿಲ್ಲುತ್ತಾ ಏನೋ ಗೊತ್ತಿಲ್ಲ. ನನ್ನ ತಮ್ಮ ಕಾಫಿ ಕುಡಿಬೇಕು ಅಂದ, ಮಳೆ ಬರ್ತಾಯಿತ್ತು, ಅದಕ್ಕೆ ನಾವೇನು ಇಳಿಲಿಲ್ಲ, ಅವನೇ ಕಾಫಿ ತರೋಕ್ಕೆ ಅಂದ್ಬಿಟ್ಟು ಹೋದ. ಅಲ್ಲಿ ಇಳಿದ್ಬಿಟ್ಟು ಕಾಫಿ ಕುಡಿದ್ಬಿಟ್ಟೆ ಮುಂದೆ ಹೋಗೋದು. ಅವನು ಅಂದರೆ ಪಾಪ ಬೆಳಗ್ಗೆಯಿಂದನೂ ಗಾಡಿ ನಿದ್ದೆ ಇಲ್ದಂಗೆ ಓಡಿಸ್ತಾ ಇರ್ತಾನೆ. ಅಲ್ಲೆಲ್ಲ ಕಾಫಿ ತೊಗೊಂಡ್ವು. ಕಾಫಿ ಎಲ್ಲ ಕುಡ್ದಾದ್ಮೇಲೆ ಬ್ಯಾಂಗ್ಳೂರ್ಗೆ ಹೊರಟ್ವಿ. ಸೊ ರಾಮನಗರದಲ್ಲಿ ಸ್ಟಾರ್ಟ್ ಆಗಿದ್ದ ಮಳೆ ಕೆಂಗೇರಿವರೆಗೂ ನಿಂತಿರಲಿಲ್ಲ. ಕೆಂಗೇರಿ ಆದಮೇಲೆ ಅಷ್ಟು ಮಳೆ ಇರಲಿಲ್ಲ. ಸೊ ಮನೆಗೆ ರೀಚ್ ಆಗ್ತಾ ಇದ್ದೀವಿ ಈಗಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ thank you, bye.